ತುಂಬಾ ನಂಬಿಕೆ ಇದೆ ಇಲ್ಲಿ ಸ್ನಾನ ಮಾಡಿದ್ರೆ ಪಾವನ ಅಂತ.
ಇದೆ ದ್ವಾರ. ಅಲ್ಲ, ನಾವು ಬೇಡಿಕೆಂತಲ್ಲ, ಅದ ಕೇಳ್ಸಿದ ದೇವ್ರಿಗೆ.
ಏನ್ ಬೇ ಇದೆಯಲ್ಲ ಬಂದ ಹೆಚ್ಚಿದ ಹೆಚ್ಚಿದ ಹೆಚ್ಚಿದ.
ತಡಿ ತಡಿ, ನುಗ್ಗಬೇಡ ನುಗ್ಗಬೇಡ.
Hi guys, welcome to my YouTube channel Pavan vlogs. ಇವತ್ತು ನಾನು ನಮ್ಮ ಮಮ್ಮಿಯವರು ಇದಕ್ಕೆ ಹೋಗ್ತಾ ಇದ್ದೀವಿ ಸವದತ್ತಿ ಯಲ್ಲಮ್ಮಗೆ ಹುಣ್ಣಿಮೆ ಇರೋದಕ್ಕೆ. ಹಾಗೆ ಇವತ್ತಿನ ಲಾಗೆಲ್ಲ ಸವದತ್ತಿ ಯಲ್ಲಮ್ಮ ಐತೆ. ಹೋಪ್ಫುಲಿ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿದ್ರ ಅನ್ಕೊಂಡಿನಿ. ಇವತ್ತು ನಮ್ಮ ಎನ್ ಎಸ್ ಬೇಬಿನ ತಗೊಂಡು ಹೋಗ್ತಾ ಇದ್ದೀವಿ. ಸುಮಾರು ನೂರ ಐವತ್ತಾರು ತೋರಿಸ್ತಾ ಇದೆ, ಆಗುತ್ತೆ ಒಂದು ನೂರ ಎಪ್ಪತ್ತು ಹಂಗೆ. ಅಪ್ ಅಂಡ್ ಡೌನ್ ಸೇರಿ ಒಂದು ಮುನ್ನೂರ ಚಿಲ್ಲರೆ ಕಿಲೋಮೀಟ್ರ್ ಆಗುತ್ತೆ.
Flashback.
Guys, ಇವತ್ತು ನಾವು ಸವದತ್ತಿ ಯಲ್ಲಮ್ಮ ಹೊಂಟೀವಿ, ನಾವು ನಮ್ಮಮ್ಮ. ಅದಕ್ಕೋಸ್ಕರ ಗಾಡಿ ತೊಳೆದಿದ್ದಿಲ್ಲ, ತೊಳ್ಯಾಕಂತೀನಿ. ಆ್ಯಕ್ಚುಲಿ ನಾನು ಊರಾಗಿದ್ದ ಬಂದೀನಿ, ಈಗ ಇಲ್ಲಿ ಗಾಡಿ ಡ್ರಾಪ್ ಮಾಡಿ ಹೋಗಿದ್ದೆ. ಈಗ ಇಲ್ಲೇ ತಗೊಂಡು ಹೋಗಿ ತೊಳ್ಕೊಂಡು ಇವಾಗ ಸವದತ್ತಿಗೆ ಹೋಗ್ತೀವಿ. ನಾವು ಬಾಯ್ಸ್ ಒಂಥರ ಹೆಂಗಂದ್ರೆ, ನಾವು ಎಲ್ಲಿಗಾರ ಹೊಂಟ್ರೆ ಮೇಕಪ್ ಹಾಕ್ತೀವಲ್ಲ ಗೊತ್ತಿಲ್ಲ, ನಮ್ಮ ನಮ್ಮ ಗಾಡಿ ಮಾತ್ರ ಮೇಕಪ್ ಮಾಡಿ ಪಳ ಪಳ ಹಂಗೆ ತೊಳೆದು ಗಿಚ್ಚನಂಗೆ ರೆಡಿ ಮಾಡ್ಕೊಂಡು ಹೋದ್ರೆ ನಮ್ಗೆ ಒಂಥರ ಕಳೆ. ಏನಂತೀಯ ಅಬ್ದುಲ್ ಅವರೇ? ಹೌದು ಅಬ್ದುಲ್ ಅವರೇ, ನೀನು ಬೆಳ್ಳಗದಿ ಅಬ್ದುಲ್ಲ ಗೊತ್ತು.
Emotional damage.
Actually ಇವಾಗ ನೋಡಿ ಗುರು ಗಾಡಿ ಹಂಗೆ ಕಾಣುತ್ತೆ ಅಂತ. ಏ ಒಳ್ಳೆ ಬೀಸ್ಟ್ ಬೀಸ್, ನಮ್ಮ ಗಾಡಿ ನಮಗೆ ನೋಡೋಕೆ ಒಂಥರ ಚಂದ.
End of flashback.
Okay, hopefully ಮುಂದೆ ಎಲ್ಲ ವಿಡಿಯೋ ತೋರಿಸ್ತೀನಿ ಬನ್ನಿ. ಸಾವಿರದ ಐವತ್ತು. ಇಲ್ಲಿ ಏನೋ ಧೂಳು ಬಿದ್ದಿದೆ, ಧೂಳು.
ಅರ್ಥ ಆಯ್ತು ಅನ್ಸುತ್ತೆ.
ಇದು ಮೊದಲಗಟ್ಟೆ ಬ್ರಿಡ್ಜು. ಇಲ್ಲಿದ್ದ ನಮ್ಮಪ್ಪ ಕಾಣ್ತಾನೆ, ತಗೊಂಡು ಕೈ ಮುಕ್ಕೊಂಡು ಹೋದ್ವಿ. ಹೋಗೋದಾರಲ್ಲಿ ಗಾಳಿ ಮತ್ತು ಧೂಳು ತುಂಬಾ ಇತ್ತು. ಹಾಗೆ ಒಂದು ಸನ್ ಗ್ಲಾಸ್ ತಗೊಂಡು ಹಾಕೊಂಡು ಹಂಗೆ ಹೋದ್ವಿ. ಆಕ್ಚುಲಿ ಗದಗ್ ಮೇಲೆ ಹೋಗ್ತಾ ಇದ್ದೀನಿ, ಬಟ್ ಗದಗ್ ಒಳಗೆ ಹೋಗಲ್ಲ, ಇಲ್ಲೇ ಎನ್ ಎಚ್ ಫೋರಲ್ಲಿ ಹೋಗ್ತೀನಿ. ಹಾಗೆ ಏನೇ ಹೇಳಿ ಗುರು, N H two hundred highway ಬಂದ್ಬೇಕಾದ್ರೆ ತಾಳನೇ ಬೇರೆ. ಹಾಗೆ ಇಲ್ಲಿ ಎನ್ ಎಚ್ ಫೋರಿಂದ ಅಣ್ಣಿಗೇರಿ ಕ್ರಾಸ್ ತಗೊಂಡು ಸೀದಾ ಅಣ್ಣಿಗೇರಿಗೆ ಹೋಗಿದ್ವಿ. ಮಾರ್ನಿಂಗ್ ಟಿಫನ್ ಮಾಡಿ ಬಂದಿದ್ದಲ್ಲ, ಇಲ್ಲಿ ಬರೋತ್ತಿಗೆ ಟಿಫನ್ ಖಾಲಿ ಇತ್ತು. ಹಾಗೆ ಅಲ್ಲಿದ್ದ ಟೀ ಕುಡ್ಕೊಂಡು ಹೊರಟ್ವಿ.
A few inches later.
ಅಲ್ಲಿ
ಬಜೆಟ್ ಏನದು?
ಅಲ್ಲೇ ಹೊಡ್ಕೊಂತ ಊರಾಗಿದ್ದಾಗ ಬಂದು ಪೂಜೆ ಮಾಡ್ಕೊಂಡು ಇಟ್ಕೊಂಡ್ ಬರಕ್.
ಫೈನಲಿ Savadatti yallamma ರೀಚ್ ಆದ್ವಿ. ನಾವು ಸೀದಾ ಬಂದಿದ್ದೆ ಫಸ್ಟ್ ಜೋಗಳು ಬಾವಿಗೆ.
ನೋಡಬೇ ಏಸ್ ಅದಾರ
ಹಂಗ ತಲಿಗ್ ನೀರ್ ಹಾಕ್ಯಂದ.
ಯಾವಾಗಲೂ ಅಷ್ಟ ಬೇ.
ನೀರ್ ಕಮ್ಮಿ ಆದ್ರ ಕಮ್ಮಿ ಅನ್ಸತಿ, ಹೆಚ್ಚಿಗೆ ಆದ್ರ ದೊಡ್ಡದ ಅನ್ಸತಿ.
ಹಾ.
ಅಂದ್ರೆ ಮೆಟ್ಲ ಮೇಲೆ ಬಂದ್ಬಿಡ್ತೈತಲ್ಲ.
ಜೋಗಳಬಾವಿ
ಕಾಣ್ತಾ ಇದೆಯಲ್ಲ, ಎಷ್ಟೊಂದು ಜನ ಬಂದಿದ್ದಾರೆ ಭರತ್ ಹುಣ್ಣಿಮೆಗೆ. ಹಾಗೆ ಜಾತ್ರೆ ಕೂಡ ನಡೆಯುತ್ತೆ. ಸ್ನಾನದ ವ್ಯವಸ್ಥೆ ಇಲ್ಲೇ ಇದೆ. ತುಂಬಾ ನಂಬಿಕೆ ಇದೆ ಇಲ್ಲಿ ಸ್ನಾನ ಮಾಡಿದ್ರೆ ಪಾವನ ಅಂತ. ಹಾಗೆ ಇಲ್ಲೆಲ್ಲ ಸ್ನಾನ ಮಾಡ್ಕೊಂಡು ತುಂಬಾ ವ್ಯವಸ್ಥೆ ಕೂಡ ಇದೆ. ನಾವು ಮನೆಯಿಂದ ಮೀಸಲು ಬುತ್ತಿ ತಂದು ಇಲ್ಲಿ ಜೋಗಮ್ಮರಿಗೆ ಪಡ್ಲಿಗೆ ಎಲ್ಲ ತುಂಬಿಸ್ಕೊಂಡು ದೇವ್ರ ದರ್ಶನ ಅಂತ ಮಾಡಕ್ ಹೋದ್ವಿ. ತುಂಬಾ ರಶ್ ಇದರಿಂದ ಇಲ್ಲೇ ಹೊರಗಡೆ ಕೈ ಮುಕ್ಕೊಂಡು ಕಾಯಿ ಹೊಡ್ಕೊಂಡು ಸೀದಾ ಸವದತ್ತಿ ಯಲ್ಲಮ್ಮನ ಕಡೆಗೆ ಹೋದ್ವಿ.
ಹೆಂಗೈತ್ ನೋಡಿ ಎಲ್ಲ ಗುಡ್ಡ ಹೆಂಗೈತ್ ನೋಡ.
ನಮ್ಗೆಲ್ಲಿ ಹೋದ್ರು ಈ ಆಫ್ ರೋಡಿಂಗ್ ತಪ್ಪಿದ್ದಲ್ಲ. ಏನಕ್ಕೆ ಇಲ್ಲಿ ಹೋಗ್ತಿದೀವಿ ಅಂದರೆ ಪೊಲೀಸರವರು ಎಲ್ಲ ಮೇನ್ ರೋಡ್ನ ಬಂದ್ ಮಾಡಿದ್ರು. ಹಾಗೆ ಈ ರೋಡ್ ಹಿಡ್ಕೊಂಡು ಎಲ್ಲ ನಾವು ಹೋಗ್ತಾ ಇದೀವಿ. ಬನ್ನಿ ಹೋಗುವ. ಆ್ಯಕ್ಚುಲಿ ಇಲ್ಲಿ ಜನ ಬರೋದೆಲ್ಲ ಪೊಲೀಸಿಗೆ ಗೊತ್ತಾಯಿತು. ಹಾಗೆ ಪೊಲೀಸರೆಲ್ಲ ಮೈಕಲ್ಲಿ ಕೂಗ್ತಿದ್ರು. ಹಂಗಾಗಿ ನಾನು ಸುಮ್ಮನೆ ಅಲ್ಲೇ ಸ್ವಲ್ಪ ದಿಬ್ಬದಲ್ಲೇ ಸೈಲೆಂಟ್ ಆದೆ. ಅಣ್ಣ ಚೇಸ್ ಮಾಡ್ತಾನೆ ಇಲ್ಲಿ.
ಯಾಕೆ ಹೋಗಂಗಿಲ್ಲ ಒಳಗ? ಬೈತಾರ. ಅಲ್ಲಿ ಒಂದ್ಸಲ ಹೇಳಕತ್ತಿಲ್ಲ, ಇಪ್ಪತ್ ಸಲ ಹೇಳೋದು, ಅಲ್ಲಿದ್ದೀವಿ ಇಲ್ಲಿದ್ದೀವಿ ಅನ್ಕೋತ.
ನಾನು ಸ್ವಲ್ಪ ಧೈರ್ಯ ಮಾಡಿ ನುಗ್ಸಿದೆ. ಇಲ್ಲಿಂದ ಗುಡಿ ಇನ್ನೂ ತುಂಬ ದೂರ ಇದೆ. ಇನ್ನು ಫಸ್ಟ್ನೇ ಅಂತ ಇನ್ನೂ ತುಂಬ ಇದೆ. ಬನ್ನಿ ಮುಂದೆ ಹೋಗುವ. ಅಲ್ಲಿ ಏನು ಕಾದಿದೆಯೇನೋ ಬನ್ನಿ.
ನೋಡಪ್ಪ, ಯಾವಾಗ ಜಾತ್ರೆ?
ಇದು ಅಂದ್ರೆ ತುಂಬ ಡೌನ್ ಇದೆ ಹೇಳಿಲ್ವಾ, ಇನ್ನೂ ತುಂಬ ದೂರ ಹೋಗ್ಬೇಕು ಗುಡಿ ಹತ್ರ ಹೋಗ್ಬೇಕಂದ್ರೆ. ಬನ್ನಿ ಇದನ್ನ ಹಚ್ಚೋಣ ಹೆಂಗ ಮೆಲ್ಕ. ಏನೇ ಹೇಳಿ ಗುರು, ಈ ಗಾಡಿ ಆಫ್ ರೋಡಿಂಗ್ ಆದರೂ ಸಹಿ, ಹೈವೇ ಅಂದರೂ ಸಹಿ. ಅಂತೂ ಫೈನಲ್ ಆಗಿ ಅಲ್ಲೆಲ್ಲ ನುಗ್ಗಿಸ್ಕೊಂಡು ಇವಾಗ ಸೀದಾ ಗುಡಿ ಇನ್ನೇನು ಸ್ವಲ್ಪ ಹತ್ರ ಇದೆ, ಅಲ್ಲಿವರೆಗೂ ತಂದೆ ಗುರು. ನೋಡಿ ಜನ ಎಷ್ಟು ಬಂದಿದ್ದಾರೆ ಅಂತ.
ನಮಸ್ಕಾರ ಗೆಳೆಯರೆ, ಫೈನಲ್ ಆಗಿ ಬಂದು ಯಲ್ಲಮ್ಮ ಗುಡ್ಡ ತಲುಪಿವಿ. ಬನ್ನಿ, ನಿಮಗೆ ಒಂದು ವಿಚಿತ್ರ ಜನ ಜನ ಸಾಗರ ತೋರಿಸ್ತೀನಿ ನಿಮಗೆ. ಅಲ್ಲೆಲ್ಲ ಕಾಣ್ತಿದೆ ಅಲ್ಲ, ಅವು ಏನು ಅನ್ಕೊಂಡ್ರ ಮನೆ ಎಲ್ಲ ಗುರು, ಅವೆಲ್ಲ ಟೆಂಟು, ಟ್ಯಾಕ್ಟ್ರಿ, ಆಟೋ, ಆಮೇಲೆ ಎಕ್ಸೆಟ್ರಾ ಎಕ್ಸೆಟ್ರಾ ತಗೊಂಬಂದು ತಗೊಂಬಂದು ಎಲ್ಲ ಟೆಂಟ್ ಹಾಕೊಂಡಿದಾರೆ ನೋಡ್ರಿ, ಯಾವ ಥರ ಕಾಣ್ತಿದೆ. ಇನ್ನೂ ಬರ್ರಿ ಮುಂದೆ ತೋರಿಸ್ತೀನಿ. ಇದು ನೋಡೋದು ನೋಡಿದ್ರು ಹೆಂಗ್ ಜನ.
ಇವಾಗ ಇಲ್ಲೇ ಗಿಡದ ಕೆಳಗೆ ಗಾಡಿ ಎಲ್ಲ ಪಾರ್ಕ್ ಮಾಡ್ಕೊಂಡು ಸೀದಾ ಬನ್ನಿ ಇವಾಗ ಗುಡಿ ಕಡೆ ಹೋಗುವ.
ಗೈಸ್, ಗುಡಿ ಯಾವ್ದಾವ್ದೋ ಶಾರ್ಟ್ ಕಟ್ ದಾರಿಲಿ ಸೀದಾ ಗುಡಿಗೆ ಬಂದ್ವಿ. ಇದೇ ದ್ವಾರ ಬಾಕ್ಲ. ಇಲ್ಲಿ ನೋಡಿ ಜನ ಸಾಗರ ಇದೆ.
ಅವಾಗ ಇದು ಪಾಳ್ಯ ಇಲ್ಲಿತ್ತನ
ಇಲ್ಲಿ ಜನ ಪಾಳ್ಯ ಎಲ್ಲಿಗಿದೆ ಪಾಳ್ಯ?
ದೇವಸ್ಥಾನಕ್ಕ. ಇಷ್ಟು ರೌಂಡ್ ಹಾಕ್ಬೇಕು ಈಗ. ಅದು ಹೌದ, ಪಾಳ್ಯಕ್ ನಿಲ್ಲದು.
ಅಯ್ಯೋ ಜನ ಜಾತ್ರೆ. ಈ ತರ ಎಲ್ಲಾರು ಈ ತರ ಭಂಡಾರ ಹೋಗ್ತಾ ಇರ್ತಾರೆ ಗೈಸ್. ಆಕ್ಚುಲಿ ಇದೇ ಗುಡಿ ಇಲ್ಲಿ ಕಾಣ್ತಿದೆ ಅಲ್ಲ, ಇರಿ ಈ ಕಳಸ್ ಕಾಣಕತ್ತೈತಲ್ಲ, ಇದೇ ಗುಡಿ ಹೌದಲ್ಲ ಮಮ್ಮಿ?
ಹಿಂದ ಹಿಂದಾಗ
ಇದು ಹಿಂದಿಲ್ ಭಾಗ ಹೌದಲ್ಲ?
ಹಿಂದಕ್ಕಾಗದು.
ಏನಂತ ಎಲ್ಲ ಗುಡ್ಡಕ್ಕೆ ಹೋಗಿದ್ವಿ, ಪರಿಚಯ ಆದ್ರ ಬಂದ್ ಕೊಡ್ತಿ ಪಕ್ಕ. ಅಲ್ಲ ಮಮ್ಮಿ ತಕದತ್ತಿಗೆ ನನ್ನ ಹತ್ರ ಇಲ್ಲ ರೊಕ್ಕ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಗುಡಿ ಸುತ್ತೂರ್ಲು ಬರೇ ಪಾಳ್ಯನ ಐತ್ ನೋಡಿ. ಓ, ಗುಡಿ ಸುತ್ತೂರ್ಲುನು ಪಾಳ್ಯ ಐತಿ. ಪಾಳ್ಯ ಎಲ್ಲಿಂದ ಸ್ಟಾರ್ಟ್ ಆಕೈತಿ ಅನ್ನೋದ ಗೊತ್ತಿಲ್ಲ, ಅಷ್ಟೊಂದ್ ಜನ.
ಆ್ಯಕ್ಚುಲಿ ಇಲ್ಲಿ ನೋಡಿ ಗೈಸ್, ನಾವೆಲ್ಲ ಭಂಡಾರ ಹೂವು ಎಲ್ಲ ಮಿಕ್ಸ್ ಮಾಡಿ ಉಗ್ಗಿದ್ರೆ ನನ್ನ ಮಕ್ಕಳು ಹುಡ್ರೆಲ್ಲ ಅದನ್ನ ಆರಿಸ್ಕೊಂಡು ಮತ್ತೆ ನಮಗೆ ರಿಟರ್ನ್ ಮಾಡ್ತಾರೆ. ಹೆಂಗೆ
ಬಿಸ್ನೆಸ್.
ಎಷ್ಟೋ ಜನ ನಮ್ಮಂಗೆ ಭಕ್ತಾದಿಗಳು ದೂರ ಊರಿಂದ ಬಂದಿದ್ದಾರೆ. ಅವರಿಗೆಲ್ಲ ಪಾಳೆ ಹಚ್ಚಿ ಹೋಗೋದಾಗಲ್ಲ. ಅದಕ್ಕೆ ಈ ಥರ ದೇವ್ರ ಹಿಂದ್ಗಡೆ ಬಂದು ಇಲ್ಲೇ ಪೂಜೆ ಮಾಡ್ತಾರೆ, ಇಲ್ಲೇ ಹಣಕಾಯಿ ಸತಿಗೆ ಮಾಡ್ತಾರೆ. ಹಾಗೆ ಇಲ್ಲೇ ಎಲ್ಲ ಪೂಜೆ ಮಾಡಿಸ್ಕೊಂಡು ಹಣಕಾಯಿ ಮಾಡಿಸ್ಕೊಂಡು ಹೋಗ್ತಾರೆ. ಹಾಗೆ ನಾನು ಕೂಡ ಹಾಗೆ ಮಾಡಿದೆ, ಯಾಕಂದರೆ ರಿಟರ್ನ್ ಊರಿಗೆ ಹೋಗ್ಬೇಕಲ್ಲ.
ನಮ್ಮವ್ವ ನಮ್ಮ ತಾಯಿ ಇಷ್ಟ್ ಜನದ ಮಧ್ಯೆ ನನ್ನ ಮಾತು ಕೇಳಿಸ್ಕೊಂತಾರಲ್ಲ, ನನಗಂತ ಗೊತ್ತಿಲ್ಲ. ಈಗ ಇಷ್ಟ್ ಮಧ್ಯದ ಮಧ್ಯೆ ನಾವು ಬೇಡ್ಕೊಂತವಲ್ಲ, ಅದ ಕೇಳ್ಸಿದೈತೆ ದೇವ್ರಿಗೆ.
ಹ್ಮ್, ಮತ್ತ್ ಜಾತ್ರೆ ಅಲ್ಲ, ಗಲಾಟೆ ಇದ್ರ ಕೇಳಿಸ್ತೈತಿ.
ಇಷ್ಟ್ ಜನದ ಮಧ್ಯೆ ನಮ್ಮ ಮಾತು ಕೇಳ್ತೈತಂತಿ.
ಹ್ಮ್, ಹೇಳ್ಕೊಳ್ಳೋದು ಎಲ್ಲ ಕೇಳಿಸ್ಕೊಂತಾರ.
ನೋಡಿ ಗೈಸ್, ಇಲ್ಲಿ ಮಾರ್ಕೆಟಿಂಗ್ ಇದೆ. ಹಂಗೆ ಗುಡಿಯಿಂದ ಹೊರಗೆ ಹೋಗೋ ದಾರಿ ಇದು. ಇಲ್ಲೆಲ್ಲ ಮಾರ್ಕೆಟಿಂಗ್ ಮಾಡ್ತಾರೆ. ಬಟ್ ಈ ಮಾರ್ಕೆಟಿಂಗ್ ಮಧ್ಯದಲ್ಲೇ ದೇವಸ್ಥಾನಕ್ಕೆ ಹೋಗೋ ಪಾಳೆ ಕೂಡ ಇದೆ. ನೋಡಿ ಇಲ್ಲೆಲ್ಲಿ ಇದೆ, ಹೆಂಗಿದೆ ಅಂತ
ಏನ್ ಬೇ ಇದೆಯಲ್ಲ.
ನೋಡಿದ್ರಲ್ಲ ಗೈಸ್, ಹೇಗಿದೆ ಪಾಳೆ ಅಂತ. ಎಲ್ಲಿಂದ ಸ್ಟಾರ್ಟ್ ಆಗುತ್ತೋ ನನಗೂ ಗೊತ್ತಿಲ್ಲ.
ಅಜ್ಜಿ
ಬೆಳಗಿನ ಜಾವದ ವಂದನೆಗಳೊಂದಿಗೆ ನಿಮ್ಮನ್ನು ಸ್ವಾಗತಿಸುತ್ತಿರುವ.
ಮಕ್ಕಂದ ಪಾಪ ಹಾಕಿ ಬಿಸ್ಲಾಗ ಟ್ಯಾಟು ಹಾಕ್ಸಿರ್ಲಿ, ಟ್ಯಾಟು ಹಾಕ್ಸಿರ್ಲಿ. ಮದರ್ ಅಂತ ಹಾಕ್ಸಂತ ತಗ, ಮದರ್ ಅಂತ ಹಾಕ್ಸಂತ ತಗ.
ಬರೀ ಡೌಗಳು, ಬರೀ ಡೌಗಳು ನಿಮ್ದು.
ಅವೇ ದ್ವಾರ ಬಾಗ್ಲದಿಂದ ಪಾಳೆ ಸ್ಟಾರ್ಟ್ ಏನ ಇದ ಹೆಂಗಿದ್ರ ಕುಂಭಮೇಳ ನಡಕಂದಿದ್ದಲ್ಲ, ಅದು ಹೆಂಗಿರ್ಬೋದು?
ಕಾಣ್ತಿದೆ ಅಲ್ಲ, ದ್ವಾರ ಬಾಗಿಲಿಂದ ಲೈನ್ ಸ್ಟಾರ್ಟ್ ಆಗಿದೆ. ಹಾಗೆ ಇದೆಲ್ಲ ಲಗೇಜ್ ಇಡೋ ಸಿಸ್ಟಮು ಇದೆ. ದ್ವಾರ ಬಾಗ್ಲ ನೋಡಿ ಗೈಸ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ತುಂಬ ಅಂದ್ರೆ ತುಂಬ ಅಪ್ಡೇಟ್ ಆಗಿಬಿಟ್ಟಿದೆ ಸವದತ್ತಿ ಯಲ್ಲಮ್ಮ. ಆ್ಯಕ್ಚುಲಿ ನಾನು ಹೇಳ್ಬೇಕಂದ್ರೆ ಹೋದ ವರ್ಷ ಇಲ್ಲಿದ್ದ ಅಷ್ಟು ಬಂದಿದ್ದೆ, ಬಟ್ ಇವಾಗ ನಾನು ಸುತ್ತರ್ಕೊಂಡು ಬಂದಿದ್ದೀನಿ. ಎಲ್ಲ ಫುಲ್ ಜಾಮು, ರೋಡ್ ಬ್ಲಾಕು, ಹಾಗಾಗಿದೆ ಸಿಸ್ಟಮ್.
ಆಕ್ಚುಲಿ ತುಂಬಾ ಡಿಫ್ರೆಂಟ್ ಆಗಿದೆ ಗುರು ಇದು. ಯಾವ ತರ ಅಂದ್ರೆ, ನಾನು ಹೋದ್ ಸಲ ಇಲ್ಲೇ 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 ಇಲ್ಲಿ ಇಲ್ಲಿ ಬರ್ತಿದಾರೆ ಅವ್ರು, ಅಲ್ಲಿ ಗಾಡಿ ಪಾರ್ಕ್ ಮಾಡಿ ಗುಡಿ ಒಳಗೆ ಹೋಗಿದ್ದೆ. ಇವಾಗ ನೋಡಿ ಗಾಡಿ ಎಲ್ಲಿ ನಿಲ್ಸಿದಾರೆ ಅನ್ನೋದೇ ಗೊತ್ತಾಗ್ತಿಲ್ಲ, ಅಷ್ಟು ದೂರ ಬಂದಿದ್ದೀವಿ.
ಹಾಗೆ ಏನಾದರೂ ತಿನ್ನೋಣ ಅಂತ ಹೋದ್ವಿ. ಇಲ್ಲಿ ಗುಡಿ ಇರೋದ್ರಿಂದ ಇಷ್ಟು ರೇಟ್ ಇದೆಯೋ ಏನೋ ಗೊತ್ತಿಲ್ಲ, ಹೆವಿ ರೇಟ್ ಇತ್ತು. ಹಾಗೆ ನಮ್ಮ ಮಮ್ಮಿ ಬಾಳೆ ಎಲ್ಲ ಇಡ್ಸ್ಕೊಂಡು ಮಂಡಕ್ಕಿ ಖಾರ ಎಲ್ಲ ತಗೊಂಡು ರಾಶಿ ಉಂಗುರ ಇಡ್ಸ್ಕೊಳಕಂತಿದ್ ನೋಡಿ.
ಬನ್ನಿ, ಈ ಉಂಗುರವನ್ನು ತಾವು ತೆಗೆದುಕೊಂಡು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿಯನ್ನು ಪಡೆಯಿರಿ.
ನಮಗೆ ಈ ರಾಶಿ ಗೀಸಿ ಅದ್ರ ಮ್ಯಾಗ ಯಾವ ನಂಬಿಕೆ ಇಲ್ಲ ನೋಡು. ಆಲ್ಮೋಸ್ಟ್ ಎಲ್ಲ ತಿರ್ಗಾಡಿ ಎಲ್ಲ ತಗೊಂಡು ಇವಾಗೆಲ್ಲ ಮುಗಿಸ್ಕೊಂಡು ಊರಿಗೆ ಹೋಗ್ತಾ ಇದೀವಿ ಗಾಡಿ ಎತ್ಕೊಂಡು. ಇನ್ನು ಜನ ಎಷ್ಟು ಬರಕಂದ್ರ ನೋಡು ಜನ ಜಾತ್ರೆ ಬಾಬಾ ಬಾಬಾ. ಇದು ಇನ್ನು ಫಸ್ಟ್ನೇ ದಿನ ಮಮ್ಮಿ, ಫಸ್ಟ್ನೇ ದಿನಕ್ಕೆ ಈ ಸಕನ ಜನ ಬಂದ ಹೆಟ್ಟಿದ ಹೆಟ್ಟಿದ ಹೆಟ್ಟಿದ.
ಈಟ್ರಾಗ ಹೊಡಿತಾರೆ ರೆಡಿ ಅವರು. ಇದು ಮೋಸ್ಟ್ಲಿ ಚೆಕ್ ಪೋಸ್ಟ್ ಐತಲ್ಲ ಇಲ್ಲೆಲ್ಲ.
ಅಯ್ಯೋ, ಎಲ್ಲಿದ್ದ ಎಲ್ಲಿಗೆ ಪಡೆ. ತಡಿ ತಡಿ, ನುಗ್ಗಬೇಡ ನುಗ್ಗಬೇಡ.
ಇಂಥವು ಜಗ್ ಬೀಳ್ತವೆ ಬೆಂಗಳೂರಾಗ.
ಬೆಂಗಳೂರಾಗ ಇರ್ಲಿ, ಇಲ್ಲೇ.
ನಿಮಗೆ ಕಾಣಿಸ್ತಿದೆಯಲ್ಲ ಗೈಸ್, ಎಷ್ಟೊಂದು ಜನ ಭಕ್ತಾದಿಗಳು ಬರ್ತಾ ಇದ್ದಾರೆ. ನಮಗೆ ರಿಟರ್ನ್ ಹೋಗೋಕೆ ದಾರಿನೇ ಇಲ್ಲ, ಎಲ್ಲ ಟ್ರಾಫಿಕ್ ಜಾಮ್ ಆಗಿದೆ, ಫುಲ್ಲು ಟ್ರಾಫಿಕ್ ಜಾಮು. ಗಾಡಿಗಳೆಲ್ಲ ಅಡ್ಡ ಬುಡ್ಡ ಎಲ್ಲ ನಿಂತ್ಕೊಂಡ್ಬಿಟ್ಟಿದೆ, ಯಾಕಂದರೆ ಜಾತ್ರೆ ಗುರು. ಹಾಗಾಗಿ ಇಲ್ಲಿ ನೋಡಿ ಎಷ್ಟು ದೂರ ಅಂದರೆ ಸುಮಾರು ಸವದತ್ತಿ ಯಲ್ಲಮ್ಮಂದ ಒಂದು ಐದಾರು ಕಿಲೋಮೀಟ್ರ್ ದೂರದಿಂದ ರೋಡಲ್ಲಿ ಹಿಂಗೆ ಲೈನ್ ಹಚ್ಕೊಂಡು ನಿಂತಿದೆ. ಇನ್ನು ಮುಂದೆ ಬಿಡ್ತೇನೆ ಇಲ್ಲ. ಫಸ್ಟ್ ನೋಡಿದ್ರಲ್ಲ ಅಲ್ಲಿ ಒಂದು ಯಾವುದು ಚೆಕ್ ಪೋಸ್ಟ್ ಅಂತ ಹೇಳ್ದಲ್ಲ, ಅಲ್ಲಿವರೆಗೂ ಇನ್ನು ಅಲ್ಲಿದ್ದ ಇಲ್ಲಿವರೆಗೂ ಅಂದರೆ ಸುಮಾರು ಐದಾರು ಕಿಲೋಮೀಟ್ರ್ ಆಗುತ್ತೆ ನೋಡಿ. ಇನ್ನು ಎಷ್ಟು ಟ್ಯಾಕ್ಟ್ರಿ, ಬುಲ್ಲರು, ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲ ಜನಗಳು ಎಲ್ಲಿದ್ದ ಯಾವ್ಯಾವ ಊರಿಂದ ಬಂದರೋ ಏನೋ ಗೊತ್ತಿಲ್ಲ. ನನಗಂತೂ ರಿಟರ್ನ್ ಹೋಗೋಕ್ಕಂತೂ ದಾರಿ ಅಂತೂ ಸಿಗ್ತಿಲ್ಲ.
A few moments later.
ಗೋಧಿ ಬೆಳೆದಿದ್ದಾರೆ ಈ ಕಡೆಗೆಲ್ಲ. ನವಲಗುಂದ, ನರಗುಂದ ಈ ಕಡೆ ಎಲ್ಲ ಗೋಧಿ ಭಾಳ ಫೇಮಸ್ಸು. ಸೇಮ್ ಭತ್ತ ಇದ್ದಂಗೆ ಇದೆ ನೋಡಿ ಇದು. ಇದೆಲ್ಲ ಗೋಧಿ. ಈ ಕಡೆ ತುಂಬ ಬೆಳೆದಿದ್ದಾರೆ ಗೋ ಗೋಧಿನ ಎಲ್ಲ ಕಡೆನೂ ಗೋಧಿ, ಕರೆಕಡ್ಲಿ, ಗೋಧಿ, ಕರೆಕಡ್ಲಿ.
Six and a half hours later.
ಗುಡ್ಡಕ್ಕೆ ಹೆಂಗೆ ಬೆಂ ಬೆಂಕಿ ಹತ್ತಿದೆ ನೋಡಿ.
The next day.
Guys total ಆಗಿ ಮುನ್ನೂರ ಹನ್ನೊಂದು ಕಿಲೋಮೀಟ್ರು. ಅಂದರೆ ನಾನು ಟ್ರಿಪ್ನ ಜಲ್ದಿ ಇಟ್ಟಿದ್ದಿಲ್ಲ, ಒಂದು ಸಿಕ್ಸ್ ಕಿಲೋಮೀಟ್ರ್ ಸೆವೆನ್ ಕಿಲೋಮೀಟ್ರ್ ಆದಮೇಲೆ ಇಟ್ಟಿದ್ದೆ. ಏನಂದರೂ ತ್ರೀ ಟ್ವೆಂಟಿ ಕಿಲೋಮೀಟ್ರ್ ಆಗುತ್ತೆ ಗುರು. ಮುನ್ನೂರ ಇಪ್ಪತ್ತೈದು ಕಿಲೋಮೀಟ್ರ್ ಹೊಡೆಯೋದು ದೊಡ್ಡದಲ್ಲ, ಅದರಲ್ಲಿ ನಮ್ಮ ಮಮ್ಮಿ ಕರ್ಕೊಂಡು ತಾಯಾರು ಕರ್ಕೊಂಡು ಹೊಡೆಯೋದಿದೆಯಲ್ಲ ಮುನ್ನೂರ ಇಪ್ಪತ್ತೈದು ಕಿಲೋಮೀಟ್ರು ಭಾಳ ಕಷ್ಟ. ನಿನ್ನೆ ಏನಕ್ಕೆ ಇವು ಗುಡ್ಡ ಗಿಡ್ಡ ಅಂದರೆ ತೆಗ್ಗು ಈಗ ಹತ್ತಲಿಲ್ಲ ಅಂದರೆ ಇದೇ ಕಾರಣಕ್ಕೆ ನೋಡಿ. ನೋಡಿ ಚೈನ್ ಎಷ್ಟು ಲೂಸ್ ಆಗಿದೆ ನೋಡಿ. ಹ್ಞೂ ಹಿಂಗೆ ಬಡಿತಾ ಇದೆ ಅದೇ. ಅದಕ್ಕೆ ನಿನ್ನೆ ತಿಣ್ಕೆ ಆಡೈತಿ ಗಾಡಿ, ಅದನ್ನ ಹತ್ತಕ್ಕೆ ಇದನ್ನ ಹತ್ತಕ್ಕೆ. ನೋಡಿ ಒಂದೇಳಿ ತಪ್ಪೇ ಬಿಡ್ತೈತಿ ಇನ್ನೊಂದು ಸ್ವಲ್ಪ ಹಿಂಗಂದ್ರೆ ಚೈನಾ ತಪ್ತೈತಿ. ಹಾಗೆ ಅಲ್ಲಿದ್ದ ಬಂದು ಮರುದಿನ ಆಯಿತು. ಪಡ್ಲಿಗೆ ತುಂಬಿಸ್ಬೇಕಂತೆ, ಅದಕ್ಕೋಸ್ಕರ ಜೋಗ ಹಾಕ್ತಾರೆ, ಆಮೇಲೆ ತೋರಿಸ್ತೀನಿ ನೋಡಿ.
ಎದ್ದಿ ಕಾಯಿ ಮ್ಯಾಗ ಇಡು, ಜೋಗ್ ಹಾಕವ್ರಿಗೆ ಹಿಡ್ಕ.